Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. So ನಿಮ್ಮ ನೆನಪು ಅವರಿಗೆ ನಿಜವಾಗ್ಲೂ ಡಿಸ್ಟರ್ಬ್ ಮಾಡಿದೆಯಾ? ನಿಮ್ಮ ಪ್ರೀತಿನ ಅವರು ನೆನಪಿಸ್ಕೋತಾ ಇದ್ದಾರಾ? ನಿಮ್ಮ ಪ್ರೀತಿಯಲ್ಲಿ ಅವರು ಈಗ ಏನು ಯೋಚನೆ ಮಾಡ್ತಿದ್ದಾರೆ ಅಂದರೆ, ನೀವು ಯಾವ ಒಂದು ವ್ಯಕ್ತಿನ ಇಷ್ಟಪಡ್ತಿದ್ದೀರೋ ಆ ವ್ಯಕ್ತಿ ಈಗ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಸೊ ರೆಡ್ ಕ್ಯಾಂಡಲ್ನ ಯೂಸ್ ಮಾಡ್ತಾ ಇದ್ದೀನಿ ಇವತ್ತಿನ ಕ್ಯಾಂಡಲ್ ವ್ಯಾಕ್ಸ್ ಲವ್ ರೀಡಿಂಗ್ಗೆ. ನಿಮ್ಮೆಲ್ಲರಿಗೂ welcome. With positive note, ಆ ಒಂದು ವ್ಯಕ್ತಿನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ ಅಥವಾ ಅವರ ಹೆಸರನ್ನು ತ್ರೀ ಟೈಮ್ಸ್ ಹೇಳ್ಕೊಳ್ಳಿ, ಅವ್ರ ಫೋಟೋನಾದರೂ ನೋಡಿ. Thank you. S, ಈ ವ್ಯಕ್ತಿಯ ಮನಸ್ಸಿನಲ್ಲಿ ನೀವಿದ್ದೀರಾ ಹಂಡ್ರೆಡ್ ಪರ್ಸೆಂಟ್. ಜೊತೆಗೆ ಈ ವ್ಯಕ್ತಿ ವ್ಯಕ್ತಪಡಿಸಿದ್ದಾರೆ ಅದನ್ನು, ಅಂದರೆ ನನಗೆ ನಿನ್ನ ಬಿಟ್ಟು ಇರೋದಕ್ಕಾಗೋದಿಲ್ಲ, you are my world, ನಿನ್ನನ್ನು ನಾನು ತುಂಬ ಹೆಚ್ಚು ಪ್ರೀತಿ ಮಾಡಿದ್ದೀನಿ ಅನ್ನೋದನ್ನು ಅವ್ರು ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಈ ವ್ಯಕ್ತಿಯ ಜೀವನದಲ್ಲಿ ತುಂಬ ಕಷ್ಟಗಳಿತ್ತು, ತೊಂದರೆಗಳಿತ್ತು. ಅವರ ಫ್ಯಾಮಿಲಿಯವರು ಯಾರೂ ಅವರಿಗೆ ಸಹಾಯ ಮಾಡಲಿಲ್ಲ. ಆಗ ನೀವು ಅವರಿಗೆ ಸಪೋರ್ಟ್ ಆಗಿ ನಿಂತಿದ್ರಿ. ಹಾಗೆಯೇ ಆ ವ್ಯಕ್ತಿ ತುಂಬ ಸತಿ ನಿಮ್ಗೆ ಹೇಳಿದ್ದಾರೆ, ನಾನು ನಿನಗೆ ಎಷ್ಟು thanks ಹೇಳಿದ್ರು ಸಾಕಾಗೋದಿಲ್ಲ, ನೀನು ನನ್ನ ಮೇಲಿಟ್ಟಿದ್ದಂತಹ ನಂಬಿಕೆ, ಪ್ರೀತಿ ಇವತ್ತು ನನ್ನ ಇಷ್ಟು ಸ್ಟ್ರಾಂಗ್ ಆಗಿ ಮಾಡಿದೆ. ನನ್ನ ಮೇಲೆ ಎಲ್ಲರೂ ನಂಬಿಕೆ ಕಳ್ಕೊಂಡಿದ್ರು, ನೀನು ನನ್ನ ನಂಬಿದ್ದೆ, I love you more ಅಂತ ಹೇಳ್ತಿದ್ದಾರೆ. ಪಾಸ್ಟಲ್ಲಿ ಇವರಿಗೆ ಆದಂತಹ ನೋವುಗಳು, ತೊಂದರೆಗಳು ನಿಮ್ಮ ಹತ್ರ ಶೇರ್ ಮಾಡಿದಾಗ ಅದ್ರ ಬಗ್ಗೆ ನೀವು ಹೇಳಿದಂತಹ ಮಾತುಗಳು ಅಥವಾ ಗೈಡೆನ್ಸ್ ಇವರಿಗೆ ತುಂಬ ಮೋಟಿವೇಟೆಡ್ ಆಗಿತ್ತು. ಮತ್ತು ಇವರು ಯಾವಾಗ ಲೋ ಫೀಲ್ ಆಗ್ತಿದ್ರು, ನೀವು ಅವರಿಗೆ ತುಂಬ ಸಹಕಾರ ಮಾಡಿರುವಂಥದ್ದು.
ಜೊತೆಗೆ ಈ ವ್ಯಕ್ತಿ ಎಷ್ಟೋ ಸತಿ ಹೇಳಿದ್ದಾರೆ, ನನ್ನ ಪ್ಯಾರೆಂಟಿಂಗ್ ಅಥವಾ ನನ್ನ ತಂದೆ ತಾಯಿಗಿಂತ ಹೆಚ್ಚು ನಾನು ನಂಬಿದ್ದೀನಿ. I mean, ನಾನು ಅಷ್ಟು ಸೀಕ್ರೆಟ್ಸ್ ಏನು ನನ್ನ ಮನಸ್ಸಲ್ಲಿ ಇಟ್ಕೊಳಕ್ಕಾಗದೆ ಎಲ್ಲನೂ ನಾನು ನಿನ್ನ ಹತ್ರ ಶೇರ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಟ್ರಸ್ಟ್ ವರ್ದಿ ಅಂತ ಹೇಳ್ಬಹುದು. ಮೇ ಬಿ ಈ ವ್ಯಕ್ತಿಗೆ ಕೋಪ ಜಾಸ್ತಿ, ಹಾಗಾಗಿನೇ ಕೋಪದಲ್ಲಿ ಒಂದೆರಡು ಮಾತು ಮಾತಾಡುವಂಥದ್ದು, ನಿಮ್ಮ ಮನ್ಸು ನೋಯಿಸುವಂಥದ್ದು, ನಿಮಗೆ ಬೇಜಾರು ಮಾಡುವಂಥದ್ದು ಮಾಡಿದ್ದಾರೆ ಪಾಸ್ಟಲ್ಲಿ. ಮೇ ಬಿ ಈಗಲೂ ರೀಸೆಂಟಾಗೂ ಅವ್ರು ಮಾಡಿರಬಹುದು. ಅದರಿಂದನೇ ನಿಮಗೆ ಬೇಗ ಹರ್ಟ್ ಆಗಿರುವಂಥದ್ದು, ಬಹಳ ಬೇಜಾರಾಗಿರುವಂಥದ್ದು ಇದೆ. ಈ ವ್ಯಕ್ತಿಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗ್ತಿದೆ, ಯಾಕಾಗ್ತಿದೆ, ಇದನ್ನ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿಗಿಂತ ನೀನು ಈ ಥರ ಮಾಡಬಾರ್ದು, ನೀನು ಈ ರೀತಿ ಇರಬೇಕು, ನೀನು ಹೀಗೆ ಇರಬೇಕು, ಈ ರೀತಿಯ ರಿಸ್ಟ್ರಿಕ್ಷನ್ಸ್ ಜಾಸ್ತಿ ಆಗಿದೆ ಇತ್ತೀಚೆಗೆ. ಬದಲಿಗೆ ಮೇ ಬಿ ಇಲ್ಲಿ ಕೆಲವೊಬ್ರು ವರ್ಕಿಂಗ್ ವುಮೆನ್ ಅಥವಾ ನೀವೇನು ಕೆಲಸ ಮಾಡುವಂಥವ್ರು ಇದ್ದೀರಾ, ನಿಮ್ಮ ಒಂದು ಕೆಲಸದಲ್ಲಿ ಮೇ ಬಿ ನಿಮ್ಮ ಕೊಲೀಗ್ಸ್ ಜೊತೆ ಕಲೀಗ್ಸ್ ಜೊತೆ ಮಾತಾಡಬೇಡ ಅನ್ನೋವಂಥದ್ದು, ಅಥವಾ ನೀನು ಓವರ್ ಟೈಮ್ ಕೆಲಸ ಮಾಡಬೇಡ ಅನ್ನೋವಂಥದ್ದು. ಮೇ ಬಿ ಈ ವ್ಯಕ್ತಿ ಬೇರೆ ಊರಿಂದ ಟ್ರಾವೆಲ್ ಮಾಡ್ತಾರೆ ಅಂತ ಅನ್ಸತ್ತೆ ನಿಮ್ಮನ್ನು ಮೀಟ್ ಆಗೋದಕ್ಕೆ, ಅಥವಾ ನೀವು ಟ್ರಾವೆಲ್ ಮಾಡ್ತೀರಾ ಅನ್ಸತ್ತೆ ಈ ಒಂದು ವ್ಯಕ್ತಿನ ಮೀಟ್ ಆಗೋದಕ್ಕೆ. ಈ ವ್ಯಕ್ತಿಗೆ ಮೇ ಬಿ ಡ್ರೈವಿಂಗ್ ಅನ್ನೋದು ತುಂಬ ಇಷ್ಟ ಅನ್ಸುತ್ತೆ. ಅದು ಟೂ ವೀಲರ್, ಫೋರ್ ವೀಲರ್ ಏನಾದ್ರು ಆಗಿರಬಹುದು. ಡ್ರೈವಿಂಗ್ ತುಂಬ ಇಷ್ಟ ಇವರಿಗೆ. ತುಂಬ ಸತಿ ಅವ್ರು ನಿಮ್ಮ ಹತ್ರ ಶೇರ್ ಮಾಡ್ತಾರೆ, ನಿನಗೆ ನಿನ್ನನ್ನು ಕರ್ಕೊಂಡು ನನಗೆ ಲಾಂಗ್ ಡ್ರೈವ್ ಹೋಗೋದು ಇಷ್ಟ, ನಿನ್ನ ಜೊತೆಗೆ ನಾನು ಸನ್ಸೆಟ್ ನೋಡೋದಿಷ್ಟ, I love you more ಅನ್ನೋದನ್ನು ಹೇಳ್ತಿದ್ದಾರೆ. ಕರ್ಕಾಟಕ ರಾಶಿ, ಸಿಂಹರಾಶಿ, ತುಲಾರಾಶಿ, ಕುಂಭರಾಶಿ, ಮೇಷರಾಶಿ, ವೃಶ್ಚಿಕ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. Letter I, H, P, A, R, Y, S, K, C letter apt ಆಗಿ ಇದೆ. ಮೇ ಬಿ ಇತ್ತೀಚೆಗೆ ಆ ವ್ಯಕ್ತಿಗೆ ಏಂಜಲ್ಸ್ ಬಗ್ಗೆ ಅಥವಾ ಈ ಒಂದು ಮ್ಯಾನಿಫೆಸ್ಟೇಷನ್ ಬಗ್ಗೆ ಎಲ್ಲ ನಂಬಿಕೆ ಬಂದಿರುವಂಥದ್ದು, ಇದ್ರ ಬಗ್ಗೆ ಅವ್ರು ನಿಮ್ಮ ಹತ್ರ ಶೇರ್ ಮಾಡಿರುವಂಥದ್ದು ಇದೆ. ಅಥವಾ ನೀವೇ ಯಾವುದಾದ್ರೂ ಒಂದು ಟೆಕ್ನಿಕ್ನ ಅವ್ರಿಗೆ ಹೇಳ್ಕೊಟ್ಟಿರಬಹುದು. ಅದು ಅವರ ಜೀವನದಲ್ಲಿ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿರೋದ್ರಿಂದ ಅವರು ಈಗ ಇತ್ತೀಚೆಗೆ ನೀವು ಹೇಳುವಂತಹ ಮಾತುಗಳನ್ನು ಫಾಲೋ ಮಾಡ್ತಿದ್ದಾರೆ.
ಈ ವ್ಯಕ್ತಿ ಯಾರನ್ನೋ ನಂಬಿ ಮೋಸ ಹೋಗಿರುವಂಥದ್ದಿದೆ. ಇದ್ರ ಬಗ್ಗೆ ಅವರು ತುಂಬ ದಿನ ಆದಮೇಲೆ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ಸೊ ಇದಕ್ಕಾಗಿ ಅವ್ರಿಗೆ ಪಶ್ಚಾತ್ತಾಪ ಇದೆ. ನಾನು ಮುಂಚೆನೇ ನಿನ್ನ ಹತ್ರ ಶೇರ್ ಮಾಡಬೇಕಿತ್ತು, ಈ ಥರ ಆಗ್ತಾ ಇರಲಿಲ್ಲ, ಈ ಥರ ಹೇಳ್ಕೊಂಡಿದ್ದೂ ಇದೆ. ಎಸ್, ಈ ವ್ಯಕ್ತಿಗೆ ಹರ್ಟ್ ಮಾಡುವಾಗ ಗೊತ್ತಾಗೋದಿಲ್ಲ, ತುಂಬ ಹರ್ಟ್ ಮಾಡಿಬಿಡ್ತಾರೆ, ತುಂಬ ಬೇಜಾರು ಮಾಡಿಬಿಡ್ತಾರೆ, ತುಂಬ ರಫ್ ಆಗಿ ಮಾತಾಡ್ತಾರೆ, ಆಮೇಲೆ ಕೆಟ್ಟ ಪದನೂ ಬಳಸ್ತಾರೆ. ಆದರೆ ಅದಾದ ನಂತರ ಅವರೇ ಸಾರಿ ಕೇಳುವಂಥದ್ದು, ಆಮೇಲೆ ಕ್ಷಮಿಸು ಅನ್ನುವಂಥದ್ದು, ತುಂಬ ಸತಿ ರಿಗ್ರೆಟ್ ಮಾಡ್ಕೊಳ್ಳೋವಂಥದ್ದು, ಕೆಲವೊಂದು ಸತಿ ಕಣ್ಣೀರು ಹಾಕುವಂಥದ್ದು, ಅಥವಾ ನನಗೆ ನಿನ್ನ ಬಿಟ್ಟು ಇರೋಕ್ಕಾಗೋದಿಲ್ಲ, ಫರ್ಗ್ಯೂ ಮೀ ಅನ್ನುವಂಥದ್ದು. ಈ ಒಂದು ರಿಯಲೈಸೇಷನ್ ಅನ್ನೋದೇನಿದೆಯಲ್ಲ, ಇವರಿಗೆ ಸ್ವಲ್ಪ ಲೇಟಾಗಿ ಆಗೋದ್ರಿಂದ ಇವ್ರಿಗೆ ಶಾರ್ಟ್ ಟೆಂಪರ್ ಜಾಸ್ತಿ. ಮೇ ಬಿ ಇತ್ತೀಚೆಗೆ ನೀವು ಮನೆ ಕಟ್ಟುವ ಅಥವಾ ಪ್ರಾಪರ್ಟಿ ಪರ್ಚೇಸ್ ಮಾಡುವಂತಹ ವಿಷಯದಲ್ಲಿ ಇಬ್ಬರೂ ಇನ್ವಾಲ್ವ್ ಆಗಿರುವಂಥದ್ದು, ಇಷ್ಟಪಟ್ಟು ತಗೋತಾ ಇರುವಂಥದ್ದು ಅಥವಾ ಇನ್ವೆಸ್ಟ್ ಮಾಡ್ಬೇಕು ಅಂದ್ಕೊಂಡಿರುವಂಥದ್ದು. ಇದ್ರ ಬಗ್ಗೆ ನೀವು ಪ್ರಾಪರ್ಟೀಸ್ನ ನೋಡ್ತಾ ಇರಬಹುದು ಅಥವಾ ಇನ್ವೆಸ್ಟ್ಮೆಂಟ್ಗಾಗಿ ಮೇ ಬಿ ಬೇರೆ, ಮೇ ಬಿ ನಿಮ್ಮದೇ ರಿಯಲ್ ಎಸ್ಟೇಟ್ ಆ ಥರದ ಏನಂತಾರೆ ಆಫೀಸ್ ಇರಬಹುದು ಅಥವಾ ಆ ಥರದ ಕೆಲಸದಲ್ಲಿ ನೀವಿರಬಹುದು. ಸೊ ನಿಮ್ಮಿಬ್ಬರ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡುವಂಥದ್ದು ಅಥವಾ ಮನೆ ಕಟ್ಟುವಂಥ ಕನಸೇನಿದೆಯೋ ಅದ್ರ ಬಗ್ಗೆ ಇಬ್ಬರೂ ಅಷ್ಟೇ ತುಂಬ ಸೀರಿಯಸ್ ಆಗಿದ್ದೀರಾ, ತುಂಬ ಡೆಡಿಕೇಟೆಡ್ ಆಗಿದ್ದೀರಾ ಅಂತ ಹೇಳಬಹುದು. ಈ ವ್ಯಕ್ತಿ ಅವರ ಪಾಸ್ಟ್ ಬಗ್ಗೆ ವಿಷಯಗಳನ್ನು ಶೇರ್ ಮಾಡಿರಲಿಲ್ಲ ನಿಮ್ಮ ಹತ್ರ. ಸ್ವಲ್ಪ ದಿನ ಆದಮೇಲೆ ನಿಮಗೆ ಗೊತ್ತಾಯಿತು. ಅದನ್ನು ಕೇಳುವಾಗೂ ಅಷ್ಟೇ ಈ ವ್ಯಕ್ತಿ ತುಂಬ ರೂಡಾಗಿ ಬಿಹೇವ್ ಮಾಡಿರುವಂಥದ್ದು, ಅಥವಾ ನೀನು ನನ್ನ ವಿಷಯಕ್ಕೆ ತಲೆ ಹಾಕಿದ ತಪ್ಪು, ಅಥವಾ ನೀನು ಈ ಥರ ಕೇಳ್ತಾ ಇರೋ ತಪ್ಪು, ಅಥವಾ ನೀನು ಹಿಂಗೆ ಅಂದ್ಕೊಂಡಿರೋ ತಪ್ಪು, ಈ ರೀತಿಯಾಗಿ ಹೇಳಿರುವಂಥದ್ದು ಇದೆ. ಈ ವ್ಯಕ್ತಿಗೆ ಮುಂಚೆಯಿಂದನೂ ಅಷ್ಟೇ ಈಗೋ ಅನ್ನೋದು ಜಾಸ್ತಿ ಇದೆ. ಈ ಈಗೋಯಿಂದನೇ ಅವ್ರು ಎಷ್ಟೊಂದು ಸತಿ ಹೇಳಿದರೂ ಸಹ ನನ್ನ ಈ ಒಂದು ನೇಚರಿಂದನೇ ನಾನು ಎಷ್ಟೊಂದು ಫ್ರೆಂಡ್ಸ್ನ ಕಳ್ಕೊಂಡಿದ್ದೀನಿ, ಅಥವಾ ಎಷ್ಟೋ ಫ್ರೆಂಡ್ಸ್ ನನ್ನಿಂದ ದೂರ ಆಗಿದ್ದಾರೆ, ಅಥವಾ ಎಷ್ಟೋ ವ್ಯಕ್ತಿಗಳು ನನ್ನನ್ನು ಏನಂತಾರೆ ಕ ಅಂದರೆ ಮಾತು ಬಿಟ್ಟಿರುವಂಥದ್ದು. ಮತ್ತು ಈ ವ್ಯಕ್ತಿಗೆ ಬಿಸ್ನೆಸ್ ಬಗ್ಗೆ ಮತ್ತು ಕೆಲಸದ ಬಗ್ಗೆ ಅಸಮಾಧಾನ ಇದೆ, ಹೌದು. ಆದರೆ ಈ ವಿಷಯನ ನಿಮ್ಮ ಹತ್ರ ಹೇಳ್ಕೊಳ್ಳೋದಿಲ್ಲ ಅವರು. ಬದಲಿಗೆ ನಾನು ಟೆನ್ಷನಲ್ಲಿದ್ದೀನಿ, ನನಗೆ ಪ್ರಾಬ್ಲಮ್ ಆಗಿದೆ, ನಾನೀಗೇನು ಹೇಳೋಕ್ಕಾಗೋದಿಲ್ಲ, ನಾನು ಮತ್ತೆ ಹೇಳ್ತೀನಿ, ಈ ರೀತಿಯಾಗಿ ಫೋನ್ನ ಕಟ್ ಮಾಡೋದ್ರಿಂದ ನಿಮಗನ್ಸುತ್ತೆ, ಇಲ್ಲ ಈ ವ್ಯಕ್ತಿ ಸಾಕಷ್ಟು ವಿಷಯಗಳನ್ನು ಹೈಡ್ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ನನ್ನ ಮೇಲೆ ಪ್ರೀತಿ ಇದ್ದಿದ್ರೆ ಅವ್ರು ಎಲ್ಲ ವಿಷಯನೂ ಶೇರ್ ಮಾಡ್ತಾ ಇದ್ರು. ಕೆಲವೊಂದು ಸತಿ ಏನಾಗುತ್ತೆ ಅಂದರೆ, ಶೇರ್ ಅವರು ನಿಮ್ಮ ಹತ್ರ ವಿಷಯಗಳನ್ನು ಶೇರ್ ಮಾಡಿದ ಮೇಲೂ ನಿಮ್ಮ ಸ್ಟ್ರೆಸ್ ಜಾಸ್ತಿ ಆಗತ್ತೆ, ನಿಮ್ಮ ಯೋಚನೆಗಳು ಜಾಸ್ತಿ ಆಗತ್ತೆ. ಬದಲಿಗೆ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಪ್ರೀತಿ ಹೆಚ್ಚಾಗೋ ಬದಲು ಕಷ್ಟಗಳು ಜಾಸ್ತಿ ಆಗತ್ತೆ. ಸೊ ಹಾಗಾಗಿನೇ ಈ ವ್ಯಕ್ತಿ ಅನ್ಕೊಳ್ಳುವಂಥದ್ದು, ನಾನು ಹೇಳೋದ್ರಿಂದ ಅವರು ಇನ್ನೂ ಮನಸ್ಸು ನೋಯ್ ನೋ ನೋಯಿಸೋದಕ್ಕಿಂತ ಅಥವಾ ಅವ್ರಿಗೆ ಟೆನ್ಷನ್ ಕೊಡೋದಕ್ಕಿಂತ I will manage it ಅನ್ನೋವಂಥದ್ದು. ಮೇ ಬಿ ಇತ್ತೀಚೆಗೆ ಅವರು ನಿಮ್ಮನ್ನು ಮೀಟ್ ಮಾಡೋದನ್ನು ಅವಾಯ್ಡ್ ಮಾಡ್ತಿರಬಹುದು ಅಥವಾ ವಿಷಯಗಳನ್ನು ಶೇರ್ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ. ಇದೇ ಕಾರಣದಿಂದನೇ ಮೇ ಬಿ ಅವರ ಫೈನಾನ್ಷಿಯಲ್ ಸ್ವಲ್ಪ ಅಪ್ಸ್ ಡೌನ್ಸ್ ಅವ್ರು ಇವಾಗ ನೋಡ್ತಾ ಇದ್ದಾರೆ. ಅದನ್ನು ಅವ್ರು ಕಂಪ್ಲೀಟಾಗಿ ನಿಮ್ಮ ಹತ್ರ ಶೇರ್ ಮಾಡಿಲ್ಲ. ಎಸ್, ಒಂದಷ್ಟು ಪ್ರಾಬ್ಲಮ್ಸ್ನ ಅವ್ರು ಫೇಸ್ ಮಾಡ್ತಿದ್ದಾರೆ financially. He or she is stucked, but ಅತಿ ಬೇಗ ಅವ್ರು ಅದರಿಂದ ಆಚೆ ಬರ್ತಾರೆ. No need to worry. And lastly ಅವ್ರು ಹೇಳ್ತಾ ಇರುವಂಥದ್ದು, ಯಾವುದೇ ಪರಿಸ್ಥಿತಿ ಬರಲಿ ನಾನು ನಿನ್ನ ಕೊನೆವರೆಗೂ ಪ್ರೀತಿ ಮಾಡ್ತೀನಿ, I love you more ಅನ್ನುವಂಥ ಮೆಸೇಜ್ ಇದೆ. Thank you. ಇದು ನಿಮ್ಮ ಪರ್ಸನ್ ಕಡೆಯಿಂದ ಬಂದಿರುವಂತಹ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.